O manase ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಪೂರ್ತಿ ವಿಡಿಯೋ ನೋಡಿ ಇಷ್ಟವಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಆಂಟಿಯರನ್ನು ಕಂಡರೆ ಎಲ್ಲರಿಗೂ ಇಷ್ಟ. ಅವರ ಸ್ನೇಹಕ್ಕೆ ಹಾತೊರೆಯುತ್ತಾರೆ. ಅವರ ಜೊತೆ ಸ್ನೇಹ ಮಾಡಲು ಬಯಸುತ್ತಾರೆ. ಆಂಟಿಯರು ಹುಡುಗಿಯರ ಹಾಗೆ ಜಾಸ್ತಿ ಡಿಮ್ಯಾಂಡ್ ಮಾಡುವುದಿಲ್ಲ. ನಿಮಗೆ ಬೇಕಾದಾಗ ಆಟ ಆಡಲು ಕೊಡುತ್ತಾರೆ. ನೀವು ಬಯಸಿದ್ದಕ್ಕಿಂತ ಹೆಚ್ಚು ಸುಖ ಕೊಡುತ್ತಾರೆ. ಅವರಿಗೆ ಯಾರಿಗೆ ಹೇಗೆ ಸುಖ ಕೊಡಬೇಕು ಎಂದು ಗೊತ್ತಿರುತ್ತೆ. ಹುಡುಗಿಯರ ಹಾಗೆ ಸತಾಯಿಸುವುದಿಲ್ಲ. ನೀವು ಇಷ್ಟ ಆದರೆ ಬೇಗ ನಿಮಗೆ ಸ್ನೇಹ ಮಾಡಿ ಆಟ ಆಡಲು ಕೊಡುತ್ತಾರೆ. ಆಂಟಿ ಜೊತೆ ಸೇರಿದರೆ ಮಕ್ಕಳು ಆಗುತ್ತೆ ಅನ್ನೋ ಭಯ ಇರೋದಿಲ್ಲ. ಏನಾದರೂ ಮದುವೆ ಆಗಬೇಕು ಅನ್ನೋ ಚಿಂತೆ ಇರೋದಿಲ್ಲ. ಹುಡುಗಿಯರು ಆದ್ರೆ ಭಯ ಇರುತ್ತೆ. ಗರ್ಭಿಣಿ ಆದ್ರೆ ಕಷ್ಟ ಅಂತ. ಆಂಟಿಯರು ನೋಡೋಕೆ ದಪ್ಪವಾಗಿ, ಮೈ ಕೈ ತುಂಬಿಕೊಂಡು ತುಂಬಾ ಆಕರ್ಷಕವಾಗಿ ಕಾಣುತ್ತಾರೆ. ಎದೆ ದೊಡ್ಡದಾಗಿ ತುಂಬಾ ನೋಡೋಕೆ ಇಷ್ಟಪಡುತ್ತಾರೆ. ಅದಕ್ಕಾಗಿ ಪ್ರತಿಯೊಬ್ಬರು ಆಂಟಿಯರನ್ನು ಇಷ್ಟಪಟ್ಟು ಅವರ ಜೊತೆ ಸ್ನೇಹ ಬಯಸುತ್ತಾರೆ. ಆಂಟಿಯರನ್ನು ಇಷ್ಟಪಡದವರು ಯಾರು ಇಲ್ಲ. ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಆಸೆಗಳು ಇದ್ದೇ ಇರುತ್ತೆ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗುತ್ತೇನೆ. ಆದಷ್ಟು ಈ ವಿಡಿಯೋವನ್ನು ಆಂಟಿಯರನ್ನು ಇಷ್ಟಪಡುವ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.